ನಮಸ್ಕಾರಗಳು ಎಲ್ಲ ಸ್ಪರ್ಧಾರ್ಥಿಗಳಿಗೆ ಎನ್ ಅಕಾಡೆಮಿಗೆ ಸ್ವಾಗತ. ಇಂದು ಕೆಲವು ವಿಶೇಷ ಆಜ್ಞೆಗಳು ಅಂದರೆ ರಿಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ರಿಟ್ಗಳು ಸಂವಿಧಾನದ 32 ಮತ್ತು 226ನೇ ವಿಧಿಗಳು ತಿಳಿಸಿಕೊಡುತ್ತವೆ. ರಿಟ್ ಅರ್ಜಿ ಮತ್ತು ಅವುಗಳ ವಿಶೇಷತೆ ಏನಂತ ನೋಡೋಣ. ರಿಟ್ ಹೆಬಿಯಸ್ ಕಾರ್ಪಸ್ ಅಂದರೆ ಹೆಬಿಯಸ್ ಕಾರ್ಪಸ್ ಕನ್ನಡದಲ್ಲಿ ಬಂದಿ ಪ್ರತ್ಯಕ್ಷೀಕರಣ ಎಂದು ಕರೆಯುತ್ತಾರೆ. ಇದರ ವಿಶೇಷತೆ ಏನಪ್ಪ ಅಂದರೆ, ಯಾವುದಾದರೂ ವ್ಯಕ್ತಿಯನ್ನು ಪೊಲೀಸರು ಅಥವಾ ಬೇರೆ ಯಾರಾದರೂ ವ್ಯಕ್ತಿ ಬಂಧನದಲ್ಲಿಟ್ಟಾಗ 24 ಗಂಟೆಯೊಳಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲು ಆದೇಶ ಹೊರಡಿಸುವುದನ್ನು ನಾವು ಹೆಬಿಯಸ್ ಕಾರ್ಪಸ್ ಎಂದು ಕರೆಯುತ್ತೇವೆ. ಅಂದರೆ ಇದರ ಅರ್ಥ, ಹೆಬಿಯಸ್ ಕಾರ್ಪಸನ್ನು ಯಾವಾಗ ಹೊರಡಿಸ್ತಾರಂದರೆ, ಯಾವುದಾದರೂ ಒಬ್ಬ ವ್ಯಕ್ತಿಯನ್ನು ಪೊಲೀಸರು ಬಂಧನದಲ್ಲಿಟ್ಟಾಗ ಆ ವ್ಯಕ್ತಿಯನ್ನು ಸಮೀಪದ ಅಥವಾ ಯಾವುದೇ ನ್ಯಾಯಾಲಯಕ್ಕೆ 24 ಗಂಟೆಗಳ ಒಳಗಾಗಿ ಹಾಜರುಪಡಿಸಬೇಕಾಗುತ್ತದೆ. ಇದನ್ನು ನಾವು ಹೆಬಿಯಸ್ ಕಾರ್ಪಸ್ ಎಂದು ಕರೆಯುತ್ತೇವೆ. ಇನ್ನು ಮ್ಯಾಂಡಮಸ್. ಮ್ಯಾಂಡಮಸ್ ಕನ್ನಡದಲ್ಲಿ ಪರಮಾದೇಶ ಎಂದರ್ಥ. ಇದರ ಅರ್ಥ ಏನು? ಇದು ಯಾವಾಗ ಹೊರಡಿಸ್ತಾರೆ ಅಂದರೆ, ಸರ್ಕಾರಿ ಅಧಿಕಾರಿಗೆ ತನ್ನ ಕಾರ್ಯ ಮಾಡಲು ನ್ಯಾಯಾಲಯದ ಆದೇಶ. ಅಂದರೆ ಯಾವುದೇ ಒಬ್ಬ ಸರ್ಕಾರಿ ವ್ಯಕ್ತಿ ತನ್ನ ಕೆಲಸ ಮಾಡಲಿಕ್ಕೆ ನ್ಯಾಯಾಲಯ ಆದೇಶ ಹೊರಡಿಸುವುದನ್ನು ನಾವು ಮ್ಯಾಂಡಮಸ್ ಎಂದು ಕರೆಯುತ್ತೇವೆ. ಇನ್ನು ಸರ್ಶಿಯೋರರಿ. ಸರ್ಶಿಯೋರರಿ ಅಂದರೆ ಕನ್ನಡದಲ್ಲಿ ಉತ್ಪ್ರೇಕ್ಷಣಾಧಿಕಾರ. ಉತ್ಪ್ರೇಕ್ಷಣಾಧಿಕಾರ ಇದರ ಅರ್ಥ ಅಧೀನ ನ್ಯಾಯಾಲಯದ ಆದೇಶ ರದ್ದುಗೊಳಿಸಲು ಮತ್ತು ಬಾಕಿ ಮೊಕದ್ದಮೆಗಳನ್ನು ಕೆಳ ನ್ಯಾಯಾಲಯಗಳಿಗೆ ವರ್ಗಾಯಿಸುವುದು. ಸರ್ಶಿಯೋರರಿ ಕನ್ನಡದಲ್ಲಿ ಉತ್ಪ್ರೇಕ್ಷಣಾಧಿಕಾರ ಅಂದರೆ ಅಧೀನ ನ್ಯಾಯಾಲಯದ ಆದೇಶ ರದ್ದುಗೊಳಿಸಲು ಮತ್ತು ಬಾಕಿ ಮೊಕದ್ದಮೆಗಳನ್ನು ಕೆಳ ನ್ಯಾಯಾಲಯಗಳಿಗೆ ವರ್ಗಾಯಿಸುವುದು. ಕೆಲವೊಂದು ನ್ಯಾಯಾಲಯಗಳು ಅಲ್ಲಿರ್ತಕ್ಕಂಥ ಆದೇಶಗಳನ್ನು ರದ್ದುಗೊಳಿಸಿ ಅದು ಉಳಿದಿರ್ತಕ್ಕಂಥ ಎಲ್ಲ ಮೊಕದ್ದಮೆಗಳು ಅದರ ಕೆಳಗಿನ ನ್ಯಾಯಾಲಯಗಳಿಗೆ ವರ್ಗಾಯಿಸುವುದನ್ನು ಸರ್ಶಿಯೋರರಿ ಎಂದು ಕರೆಯುತ್ತಾರೆ. ಇನ್ನು ಕೋ ವಾರಂಟ್. ಕೋ ವಾರಂಟ್ ಅಂದರೆ ಅಕ್ರಮವಾಗಿ ಸಾರ್ವಜನಿಕ ಹುದ್ದೆಯನ್ನು ಅಥವಾ ಸರ್ಕಾರದ ಉನ್ನತ ಸ್ಥಾನವನ್ನು ಅಕ್ರಮವಾಗಿ ಪಡೆದಿದ್ದರೆ, ಅಂದರೆ ಯಾವುದೇ ವ್ಯಕ್ತಿಯನ್ನು ಗೌರ್ಮೆಂಟ್ ಜಾಬಿಗೆ ಇಲ್ಲಿಗಲ್ ಆಗಿ ಪಡೆದುಕೊಂಡಿದ್ದರೆ ಅವನ ವಿರುದ್ಧ ಕೋ ವಾರಂಟನ್ನು ನಾವು ಹೊರಡಿಸ್ಬೋದು. ಇನ್ನು ಪ್ರೊಹಿಬಿಷನ್. ಪ್ರೊಹಿಬಿಷನ್ ಅಂದರೆ ಕನ್ನಡದಲ್ಲಿ ಪ್ರತಿಬಂಧಕಾಜ್ಞೆ. ಇದರ ಅರ್ಥ ಏನಪ್ಪ ಅಂದರೆ, ಕೆಳಗಿನ ನ್ಯಾಯಾಲಯವು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಅಥವಾ ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ತೀರ್ಪು ನೀಡದಂತೆ. ಅಂದರೆ ಯಾವುದೇ ನ್ಯಾಯಾಲಯ ತನ್ನ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಅಲ್ಲಿಂದ ರೂಲ್ಸ್ ರೆಗ್ಯುಲೇಷನ್ ವಿರುದ್ಧವಾಗಿ ಏನಾದರೂ ತೀರ್ಪು ನೀಡಿದ್ರೆ ಆವಾಗ ನಾವು ಪ್ರೊಹಿಬಿಷನನ್ನು ಹೊರಡಿಸ್ತೇವೆ ಸ್ನೇಹಿತರೆ. ಧನ್ಯವಾದಗಳು.